ನಮಸ್ತೆ ಸ್ನೇಹಿತರೆ, ಇದು ಕೊನಘಟ್ಟ ಗ್ರಾಮ. ಕೊನಘಟ್ಟ ಗ್ರಾಮದಿಂದ ಇಲ್ಲಿ ಕಾಣಿಸ್ತಾ ಇದ್ದಂಗೆ ನೀರು ಹೋಗ್ತಾ ಇರುವಂಥದ್ದು ಫಾಕ್ಸ್ಕಾನಿಂದ ಬಿಡ್ತಾ ಇರೋಂಥ ನೀರು, ಅದು ಕೊಳಚೆ ನೀರು. ಈ ಕೊನಘಟ್ಟದ ಗ್ರಾಮಸ್ಥರ ಪರಿಸ್ಥಿತಿ ಹೆಂಗಾಗೈತೆ ಅಂದರೆ, ಜಮೀನು ಕೊಟ್ಟಿದ್ದು ಜ- ಅದ್ರ ಜೊತೆಯಲ್ಲಿ ವಾಸನೆ ಕುಡಿಯುವಂಥ ಪರಿಸ್ಥಿತಿ. ಕೊಟ್ಟಿದ್ದು ಜಮೀನುಗಳು ಕೊಟ್ಬಿಟ್ಟಿದ್ದಾರೆ ಪೂರ್ತಿ. ಇಲ್ಲಿನ ಜಮೀನುಗಳನ್ನಾಗಲೇ ಎಲ್ಲ ಕಡೆನೂ ಅಕ್ವೈರಿಂಗ್ ಮಾಡ್ಕೊಂಡಿದ್ದಾಗೈತೆ. ಅದ್ರ ಜೊತೆಲಿ ಇವಾಗ ಫಾಕ್ಸ್ಕಾನ್ ಕಂಪ್ನಿ ಎಂಪ್ಲಾಯೀಸ್ದು ಪಿಟ್ ನೀರು ಎಲ್ಲ ಸೀದಾ ಇದ್ರ ಕಡೆ ಹೋಗೋದು, ಸೀದಾ ಕೆರೆಗೆ ಸೇರ್ತೈತೆ. ಇದು ಮುಂದಿನ ದಿನಗಳಲ್ಲಿ ಈಗಾಗಲೇ ದೊಡ್ಡಬಳ್ಳಾಪುರ ಭಾಗದಲ್ಲಿ ಅರ್ಕಾವತಿ ಹೋರಾಟದ್ದು ದೊಡ್ಡ ತುಮಕೂರು ಮತ್ತು ಮಜರಾವಸಳ್ಳಿ ಗ್ರಾಮದ ಸುತ್ತಮುತ್ತ ಕುಡಿಯಲಾರದಂಥ ಪರಿಸ್ಥಿತಿಗೆ ನೀರಂತೂ ಬಂದಿದೆ. ಕಳೆದ ಒಂದು ಹದಿನೈದು ದಿವಸದಿಂದ ಹಿಂದೆ ಅಷ್ಟೇ ಒಂದು ಬೋರ್ವೆಲ್ಲಲ್ಲಿ ಕಪ್ಪು ನೀರು ಬಂದಿರೋದು ಎಲ್ಲರಿಗೂ ಗೊತ್ತಾಗ್ತೈತೆ. ಇದ್ರ ಬಗ್ಗೆ ಸದನದಲ್ಲಿ ಚರ್ಚೆ ಕೂಡ ನಡೆದೈತೆ. ಮುಂದಕ್ಕೆ ಈ ಭಾಗವನ್ನು ಅದೇ ಲೆಕ್ಕಕ್ಕೆ ತಗೊಂಡೋಗ್ತಾರೋ ಅನ್ನೋ ಅಧಿಕಾರಿಗಳು ಎದ್ದು ಕಾಣ್ತೈತೆ. ಮೊನ್ನೆ ಪರಿಸರ ಮೀಟಿಂಗ್ನಲ್ಲಿ ಇಲ್ಲಿನ ನೀರು ಕುಡಿಯೋದಕ್ಕೆ ಎಲ್ಲದಕ್ಕೂ ಯೋಗ್ಯ ಅಂತಂತ ಸ್ವತಃ ಅಧಿಕಾರಿಗಳು ಹೇಳಿದ್ದಾರೆ. ಇವಾಗ ಇದು ಪರಿಸ್ಥಿತಿ ನೋಡಿದರೆ, ಇಲ್ಲಿ ನೀರು ನೋಡಿದರೆ ಕುಡಿಯೋದಕ್ಕೆ ಯೋಗ್ಯ ಯೋಗ್ಯ ನೀರು ಅಂತಂತ ಅನಿಸ್ತಾ ಆಯ್ತಾ? ಹೋಗ್ಲಿ, ಸದ್ಯಕ್ಕೆ ಸ್ನಾನ ಮಾಡೋಕ್ಕೂ ಯೋಗ್ಯ ಅಲ್ಲ. ಈ ಕೆರೆಗಳಲ್ಲಿ ಇಲ್ಲಿಗೆ ಬರೋಂಥ ಎಲ್ಲ ಬೋರ್ವೆಲ್ಗಳು, ಕುಡಿಯೋ ನೀರು ಕೆರೆಯಲ್ಲೇ ಇವೆ. ಬೋರ್ವೆಲ್ಗಳು ಎರಡೂರ್ಗೂ ಬೋರ್ವೆಲ್ಗಳು ಇಲ್ಲೇ ಇದ್ದಾವೆ.
ಕೋಡಿಹಳ್ಳಿ, ಕೊನಘಟ್ಟ ಎರಡೂರು ಎಲ್ಲ ಬೋರ್ಗಳಲ್ಲಿ.
ಮುಂದಿನ ಸ್ಥಿತಿ ಏನಾಗುತ್ತೆ? ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಇಲ್ಲಿನ ಪಂಚಾಯತಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ತಹಶೀಲ್ದಾರ್ ಏನು ಮಾಡ್ತಾ ಇದ್ದಾರೆ? ಅವ್ರ ಉದ್ದೇಶ ಏನೈತೆ? ಅಧಿಕಾರಿಗಳಿಗೆ ಸುಮ್ಮನೆ ಬಂದು ಆಫೀಸಲ್ಲಿ ಬಂದು ಕುತ್ಕೊಂಡು ಹೋಗೋದಾ ಅಥವಾ ಜನಗಳ ಜೀವದ ಜೊತೆ ಚಲ್ಲಾಟ ಏನು ಆಡ್ತಾ ಇದ್ದಾರಾ? ಏನು ಒಂದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಜೀವದ ಬೆಲೆ ಅಂತ ಅವ್ರಿಗೇನು ಗೊತ್ತೇ ಇಲ್ಲ ಅನಿಸ್ತಾ ಇದೆ ಈ ಸಿಚುವೇಶನ್ ಅಂತ ನೋಡ್ತಾ ಇದ್ರೆ. ಇವನ್ನೆಲ್ಲ ಗಮನಿಸಿ ತತ್ಕ್ಷಣ ಇವತ್ತೇ ಅಧಿಕಾರಿಗಳು ಬಂದು ಆ ಫಾಕ್ಸ್ಕಾನ್ ಕಂಪ್ನಿಗಳು ಹಿಂಗೆ ನೀರು ಬಿಡ್ತಾ ಇರೋಂಥವ್ರ ಮೇಲೆ ಕ್ರಮ ತಗೊಂತಾರೋ ಇಲ್ಲ, ಇಲ್ಲಿನ ಜೀವನ ಜನಗಳ ಜೀವದ ಅವಶ್ಯಕತೆ ಇಲ್ಲ, ನಾವು ಹತ್ತು ಕಡೆ ಅಭಿವೃದ್ಧಿ ನೆಪದಲ್ಲಿ ಕೈಗಾರಿಕೆಗಳು ಅಂತ ಸೃಷ್ಟಿ ಮಾಡಿಬಿಟ್ಟು ಜನಗಳ ಜೀವದ ಜೊತೆ ಚಲಾಟ ಮಾಡ್ತಾರ, ಕಾದ್ ನೋಡ್ಬೇಕಾಗೈತೆ. ಕೆಂಪೇಗೌಡ ಅಂತ, ಡಮರುಗ ಚಾನಲ್, ದೊಡ್ಡಬಳ್ಳಾಪುರ.
ಪಾಪೇಗೌಡ ಅಂತ ಬಿಟ್ಟು ಕೊನಘಟ್ಟ ಗ್ರಾಮ. ಇವತ್ತೇನು ಫಾಕ್ಸ್ಕಾನ್ ಕಂಪ್ನಿ ನೀರು ಬಿಟ್ಟಿದೆ ನೋಡಿ, ಈ ನೀರು ಬಂದು ಸೀದಾ ನಮ್ಮ ಮನೆ ಮುಂದೆ ಸೀದಾ ಕೆರೆಗೆ ಹೋಗುತ್ತೆ. ಈ ಕೆರೆ ಕೊನಘಟ್ಟ ಕೆರೆ ಬಂದು ಕೆರೆ ತುಂಬಿದಾಗ ಶಿವಪುರ ಕೆರೆಗೆ ಹೋಗುತ್ತೆ. ಶಿವಪುರ ಕೆರೆ ತುಂಬಿದಾದ್ಮೇಲೆ ನಾಗರ ಕೆರೆಗೆ ಡೈರೆಕ್ಟಾಗಿ ಹೋಗುತ್ತೆ. ಇದರಿಂದ ಇಡೀ ದೊಡ್ಡಬಳ್ಳಾಪುರಕ್ಕೆ ಆ ನೀರು ಹೋಗೋದ್ರಿಂದ ಇಡೀ ದೊಡ್ಡಬಳ್ಳಾಪುರ ಜನಕ್ಕೆ ತುಂಬ ತೊಂದರೆ ಆಗುತ್ತೆ. ಮತ್ತು ಬರೀ ಕೊನಘಟ್ಟ ಗ್ರಾಮ ಅಂತಲ್ಲ, ಕೋಡಹಳ್ಳಿ ಕೋಡಹಳ್ಳಿ ಕೊನಘಟ್ಟ, ಶಿವಪುರ, ಅಮಾಮು, ದೊಡ್ಡಬಳ್ಳಾಪುರ ಪ್ರಾಂತ್ಯ ಏನಿದೆ ಪೂರ್ತಿ ಹಾಳಾಗೋಗುತ್ತೆ. ಮತ್ತು ಇದರಿಂದ ಕುಡಿಯೋ ನೀರಿಗೆ ತುಂಬ ಮುಂದಿನ ದಿನಗಳಲ್ಲಿ ಈಗಲೇ ದೊಡ್ಡ ತುಮಕೂರು ಕೆರೆ ಇದ್ರಾಗಿರೋದ್ರಿಂದ ಆ ಭಾಗದ ಜನಕ್ಕೆ ತುಂಬ ಅನುಭವಿಸ್ತಾ ಇದ್ದಾರೆ. ಈಗ ಇದೇನಾದ್ರೂ ಆಯಿತು ಅಂದರೆ ಎರಡನೇ ಅರ್ಕಾವತಿ ಇದು ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಸೀದಾ ಕೊನಘಟ್ಟ ಬಿಟ್ಟು ಕೋಡಿಹಳ್ಳಿ ಕೆರೆ, ಕೊನಘಟ್ಟ ಕೆರೆ ಒಂದೇ. ಇಲ್ಲಿ ಮುಂದೆ ಶೆಡ್ ಇದೆ, ಒಂದು ಐದಾರು ಸಾವಿರ ಜನ ವರ್ಕರ್ಸ್ ಇದ್ದಾರೆ ಇಲ್ಲಿ. ಆಯ್ತು, ಆ ನೀರು ಸಹ ಕೆರೆಗೆ ಹೋಗುತ್ತೆ. ಆ ನೀರು ಹೆಂಗೆ ಹೋಗ್ತಾ ಇದೆ ಅಂತಂದರೆ, ಈಗ ಮುಂದೆ ಹೋಗ್ತಾರೆ ನೋಡೋಣ, ಬೇಕಾದ್ರೆ ಇನ್ನೂ ತೋರಿಸ್ತೀನಿ ಅಲ್ಲಿ. ಇದೇನಾಗುತ್ತೆ ಅಂದರೆ, ಕೆರೆ ಪಕ್ಕದಲ್ಲಿ ಆರು ಸಾವಿರ ಜನ ನೀರು ಕುಡಿಯೋದಕ್ಕೆ ಕೆರೆ ಪಕ್ಕದಲ್ಲೇ ಇದಿದೆ ಬೋರ್ವೆಲ್ಸು. ಆ ಬೋರ್ವೆಲ್ಸ್ ನೀರೆಲ್ಲ ಜನ ಕುಡಿಬೇಕು. ಈ ನೀರು ಹೋಗಿ ಕೆರೆ ಒಳಗೆ ಹೋದರೆ ಬೋರ್ವೆಲ್ ಒಳಗೆ ಆ ನೀರು ಬರುತ್ತೆ.
ಸರ್, ನಮ್ಮ ಹೆಸರು ಮಂಜು ಅಂತ, ಕೊನಘಟ್ಟ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು. ಆಮೇಲೆ ನಾವು ಇದು ಆಲ್ರೆಡಿ ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ನಾವೇ ಮಾಧ್ಯಮದವ್ರ ಕರೆಸಿ, ನಾವೇ ಪ್ರಚಾರ ಮಾಡಿಸಿ, ಅಲ್ಲೇ ನಮ್ಮ ಅವರು ಎ ಸಿ ಅವ್ರನ್ನ ಕರೆಸಿ ಒಂದು ಐದಾರು ದಿನದೊಳಗಡೆ ಅದನ್ನು ಸ್ಟಾಪ್ ಮಾಡಿ ಅದನ್ನು ನಾವು ಏನು ಬೇಕಾದ್ ಮಾಡಿಸಿದ್ವಿ. ತಿರ್ಗಿ ಅವರು ಏನೋ ಡ್ರೈನೇಜು ಅದು ಇದು ಏನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಇನ್ನು ಬಿಡಲ್ಲ ಅಂತ ಹೇಳಿದರು. ತಿರ್ಗಿ ಆಲ್ರೆಡಿ ಇದು ನೋಡಿ, ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿನೇ ಕಿತ್ತು ಬಿಟ್ಬಿಟ್ಟವ್ರಂದರೆ ಮೂರು ದಿನ ಕೆರೆ ತುಂಬೋತದೆ. ಇದು ಎರಡು ಊರಿಗೆ ಸಂಬಂಧಪಟ್ಟಂಗೆ ಪೂರ್ತಿ ಊರೂರೇ ಅಧ್ವಾನ ಆಗೋಗ್ತದೆ. ಕೋಡಹಳ್ಳಿ ಮತ್ತು ಕೊನಘಟ್ಟ ಎರಡೂ ಊರುಗಳದ್ದು ಬೋರ್ವೆಲ್ಗಳೆಲ್ಲ ಕೆರೆಗಳಿಗೆ ಸಂಬಂಧಪಟ್ಟ ಅಂಚಿನಲ್ಲೇ ಇರೋದು ಇದು. ದಯವಿಟ್ಟು ಇದ್ರ ಬಗ್ಗೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು. ಆಲ್ರೆಡಿ ನಾವು ಈ ವಿಚಾರ ಮುಟ್ಸಿದ್ದೀವಿ. ಅವರು ಎ ಸಿ ಅವರು ಬಾಳಪ್ಪ ಸಾಹೇಬ್ರಿಗೂ ಹೇಳಿದ್ದೀವಿ, ಅವರು ಸುನೀಲ್ ಸರ್ಗೂ ಹೇಳಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು. ನಿಮ್ಮ ಮಾಧ್ಯಮದ ಕಡೆಯಿಂದ ಇವತ್ತು ಇದೊಂದು ಆಗಲೇಬೇಕಿದು.
ಸರ್, ದೊಡ್ಡಬಳ್ಳಾಪುರ ತಾಲೂಕು ಕೊನಘಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೀಗ ದೇವನಹಳ್ಳಿ ತಾಲೂಕಲ್ಲಿ ಮುನ್ನೂರ ಮೂವತ್ತು ಎಕರೆ ಫಾಕ್ಸ್ಕಾನ್ ಅಂತ ಕೊಟ್ಟಿದ್ದೀವಿ. ಈ ರಾಜಕಾಲುವೆ ಎಲ್ಲ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ನಮ್ಮ ಕೊನಘಟ್ಟ ಕ- ಕೆರೆಗೆ ಬರ್ತಾ ಇರ್ತಾ ಸೇರಿರ್ತಕ್ಕಂಥದ್ದು. ಇವ್ರು ಏನು ಮಾಡ್ತಾಯಿದ್ದಾರೆ, ಈ ವೇಸ್ಟೇಜ್ ನೀರನ್ನ ಮತ್ತು ಈ ಬಾತ್ರೂಮ್ದು ಇನ್ನೊಂದು ಮತ್ತೊಂದು ಎಲ್ಲ ವೇಸ್ಟೇಜಲ್ಲಿ ಫಿಲ್ಟ್ರ್ ಮಾಡಿ ಈ ನೀರನ್ನ ನಮ್ಮ ನಮ್ಮೂರು ಕೆರೆಗೆ ಬಿಡ್ತಾವ್ರೆ. ಇದರಿಂದ ಮುಂದಿನ ಪೀಳಿಗೆ ನಾವು ನಮ್ಮ ಪೀಳಿಗೆಗೆ ಸ್ಟಾರ್ಟ್ ಆಗ್ತಾ ಇದೆ. ಈಗ ಕೆರೆಗೆ ಬರ್ತಾ ಇರೋ ನಾವು ಕುಡಿತಾ ಇರೋ ನೀರೇ ಕೆರೆಯಿಂದ ಬರ್ತಾ ಇರ್ತಕ್ಕಂಥ ನೀರನ್ನ ನಾವು ಕುಡಿತಾ ಇರೋದು ಬೋರ್ವೆಲ್ಗಳಲ್ಲಿ. ಈ ವೇಸ್ಟೇಜ್ ನೀರೆಲ್ಲ ಹೋಗಿ ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗ್ತೈತೆ. ದಯವಿಟ್ಟು ಇದ್ರ ಬಗ್ಗೆ ಶಾಸಕರು, ಕೆ ಡಿ ಬಿ ಯಾರ್ಯಾರು ಮೇನ್ ಮೇನ್ ಇನ್ಚಾರ್ಜ್ ಇದ್ದೀರಾ, ಕೆ ಮೇನ್ ಇನ್ಚಾರ್ಜರು, ಆಮೇಲೆ ಏನು ಫಾಸ್ಕಾನಲ್ಲಿ ಈಗ ಯಾರು ಇದನ್ನು ಟೆಂಡರ್ ತೊಗೊಂಡಿದ್ದಾರೋ ಅದನ್ನು ಟೆಂಡರ್ ರದ್ದು ಮಾಡಬೇಕು. ಸೂಕ್ತವಾಗಿ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಆದ ರಶ್ಮಿ ಮೇಡಮ್ನವರು ಇವೆಲ್ಲ ಸೂಕ್ತವಾಗಿ ಆ, ತನಿಖೆ ಮಾಡಿ ಇದ್ರ ಏನು ಪ್ರಾ ಕಷ್ಟ ಸುಖ, ಜನಗಳಿಗೆ ಏನು ಅನುಕೂಲ ಅನಾನುಕೂಲ ಏನಾಗೈತೆ ಅಂತೆಲ್ಲ ಅವ್ರ ಮನವರಿಕೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಅವರಲ್ಲಿ ಪಿಟ್ಗಳು ಮಾಡ್ಕೊಂಡಿರ್ತಾರೆ ಸ್ನಾನಕ್ಕೆ, ಟಾಯ್ಲೆಟ್ಗೆಲ್ಲ. ಅದನ್ನು ಇದಕ್ಕೆ ಇದರಲ್ಲಿ ಮಿಕ್ಸ್ ಆಗಿದೆ. ಮತ್ತೆ ಫಾಕ್ಸ್ಕಾನ್ ಕೆಮಿಕಲ್ ವಾಟರ್ನು ಮಿಕ್ಸ್ ಆಗಿದೆ.
ಎಲ್ಲ ಇದರಲ್ಲೇ ಬರ್ತಾ ಇದೆ.
ಈಗ ಅದೇ ಇವಾಗ ಅವ್ರು ಸ್ಯಾಂಪಲ್ಸ್ ತೊಗೊತಾರೆ, ಏನೇನು ತೊಗೊತಾರೆ ಅಲ್ಲಿಂದ ಎಲ್ಲನೂ ತೊಗೊಂಬರ್ತಾರೆ. ಇವಾಗ ಅವರು ಬರ್ತಾರೆ, ಅವರು ಆಲ್ರೆಡಿ ಹೇಳಿದ್ದೀನಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಟೆನ್ ತರ್ಟಿಗೆ ಬರ್ತಾರಂತೆ. ಅವರು ವಿತ್ ಅವ್ರದ್ದು ಟೆಸ್ಟಿಂಗ್ ಕಿಟ್ ಎಲ್ಲ ತರ್ತಾರೆ.
ನಿಮ್ ಪೊಲ್ಯೂಟೆಂಟ್ ವಾಟರ್ ಹೋಗಕ್ಕೇನ್ರಿ ಕೆರೆ ಇರೋದು? ಈ ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ ಮನೆಗೆ. ನಿಮ್ ಮನೆಗೆ ನಿಮ್ಮೂರು ಯಾವ ಊರು? ನಿನ್ನೂರಿಗೆ ಬಿಟ್ಕೊ ಪೈಪ್ ಹಾಕೊಂಡು. ನನ್ನೂರಿಗೆ ಯಾಕೆ ಬಿಡ್ತೀಯ? ನನ್ನೂರಿಗೆ ಯಾಕ್ರಿ ಬಿಟ್ರಾ? ಬಾ, ಕರ್ಕೊಂಡು ಹೋಗ್ತೀನಲ್ಲ ರಾಜಕಾಲುವೆಲಿ ಹೆಂಗ್ ಹೋಗ್ತಾ ಇದೆ ನೋಡು.
ನಿಮ್ಮ ಲೇಬರ್ಸ್ನ ಕರೆಸಿ, ಬ್ಯಾಗ್ಸ್ನ ತರಿಸಿ.
ಅಲ್ಲಿ ಏನಾಗಿರೋದು? ಎಷ್ಟು ಅವರ್ ಆಗಿದೆ? ಪೊಲೀಸ್ ಅವ್ರು ಬಂದಾರೆ, ಇ ಒ ಬಂದವ್ರು, ತಹಸೀಲ್ದಾರ್ ಬಂದವ್ರೆ ಅನ್ನೋ ಜ್ಞಾನ ಆಯ್ತಾ? ಎಷ್ಟ್ ಜನ ಲೇಬರ್ ಇರೋದು ಅಲ್ಲೊಂದು ನಿಲ್ಸಕ್ಕಾಗಲ್ಲ ನಿನ್ ಕೈಲಿ?
ಈಗಲೂ ನಾನು ಆಚೆಯಿಂದ ಮೂರು ಜೆ ಸಿ ಬಿ ಕಳಿಸ್ಬೇಕಾ?
ಈ ಕೊನಘಟ್ಟ ಭಾಗದ ಎಮ್ ಎಲ್ ಎರೆಲ್ಲ ಬಂದವ್ರೆ. ಇದು ಅದು ನಮ್ಮದು
ಕರೆಸಿ ಅಲ್ಲಿ, ಸ್ಟಾಪ್ ಮಾಡಿಸಿ ಅಲ್ಲಿ, ಇಲ್ಲಿ ಕ್ಲೋಸ್ ಮಾಡ್ರಿ.
ಹಲೋ, ಮೆಂಬರ್ಗಳೆಲ್ಲರೂ ಬರಬೇಕು ಅಂತ ಎಲ್ಲರಿಗೂ ಹೇಳ್ತಾ ಇದ್ರು.
ಈ ರಾಜ್ ಕಾಲುವೆಲ್ಲಿ ಒಂದ್ ಡ್ರಾಪ್ ನೀರ್ ಆಚೆ ಹೋಗ್ಬಾರ್ದು, ಸಿಮೆಂಟ್ ವಾಲ್ ಬರ್ಬೇಕು ಇವತ್ತು ರಾತ್ರಿ.
ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲ ಇರಬೇಕು ಅಂತ.
ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಕ್ಕಾಗುತ್ತೆ, ಹಾಳು ಮಾಡಕ್ಕ ಪರಿಸರ ಇರೋದು.
ಈಗ ಬರ್ರಿ, ಇದು ಡಿ ಸಿ ಸಾಹೇಬರು ಬರ್ತಾರೆ ಅಧ್ಯಕ್ಷ.
ಟ್ರೀಟ್ ಮಾಡಿರೋ ವಾಟರ್ ತಾನೇ ನಿಮ್ಮೂರಿಗೆ ಬಿಟ್ಕೋ ಇಲ್ಲಿಂದ ಪಂಪ್ ಮಾಡ್ಕೊಂಡು.
ಎಲ್ಲರೂ ಇರ್ಬೇಕಂತೆ. ಹಾಂ, ಅದೇ ಇಲ್ಲಿ ಚಪ್ರದಳ್ಳಿ ಫಾಕ್ಸ್ಕಾನ್ ಕಂಪ್ನಿ ನಮ್ಮೂರು.
ಸ್ಟಾರ್ಟ್ ಮಾಡಿಸಿ ರಿಟೆನ್ಷನ್ ವಾಲ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿಸಿ.
ಫಾಕ್ಸ್ಕಾನ್ ಕಂಪ್ನಿ ನಮ್ಮೂರ ಹತ್ರ.
ಬ್ಯಾಗ್ಸ್ ಹಾಕ್ಸ್ರಿ ಅಲ್ಲಿ, ಇಮಿಡಿಯೇಟ್ ಬ್ಯಾಗ್ಸ್
ಸ್ಯಾಂಡ್ ಬ್ಯಾಗ್ಸ್ ಹಾಕ್ಸಿ.
ಹಾಂ,
ಹಾಕ್ಬೇಕು. ಆ ಟೆಸ್ಟಿಂಗ್ ರಿಪೋರ್ಟ್ಸ್ ಎಲ್ಲ ಕೊಡ್ಬೇಕು ನನಗೆ. ಟೋಟಲ್ ಜನರೇಷನ್ ಎಷ್ಟಿದೆ, ಎಷ್ಟು ಜನ ಇದ್ದಾರೆ, ವರ್ಕಿಂಗ್ ಪಾಪ್ಯುಲೇಷನ್ ಪರ್ ಹೆಡ್ ಎಷ್ಟು ಲೀಟರ್ಗೆ ಎಷ್ಟು ಕೆ ಎಲ್ ಪಿ ಡಿ ತಗೊಂತಾ ಇದ್ರೆ ಕೊಡಿ ನನಗೆ.
ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್, ಒಬ್ರು ಹೇಳಿದ್ರೆ ಇನ್ನೊಬ್ಬರ ಮೇಲೆ ಹಾಕ್ತಾರೆ.
ಯಾರ ಮೇಲೆ ಇವಾಗ ಎಫ್ ಐ ಆರ್ ಮಾಡ್ಬೇಕು ಕೇಳ್ಬಿಟ್ಟು ಅವ್ರನ್ನೇ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವ್ರು ಮಾಡಿ ಸರ್.
ಈಗ ನಿಮ್ಮ ನೀವು ಯಾರು ರಿಪೋರ್ಟ್ ಮಾಡೋದು?
ಸುರೇಶ್ನ ಏನ್ ಕಂಪನಿ ಓನರ್ ಮೇಲೆ ಮಾಡ್ತೀರಾ ಎಫ್ ಐ ಆರ್?
ಯಾರಿಗಪ್ಪ? ಯಾರ ರೆಸ್ಪಾನ್ಸಿಬಿಲಿಟಿ ಯಾರು ಇದಕ್ಕೆ?
ಸರ್, ಆಕ್ಚುಲಿ ಇದು ಕನ್ಸ್ಟ್ರಕ್ಷನ್ ಸ್ಕೋಪ್ ಅಲ್ಲಿ ಇರೋದು.
ಅಲ್ಲಲ್ಲ, ನಿಮ್
ಮತ್ತೆ
ನಮ್ಗೆ ಇನ್ನೂ ಹ್ಯಾಂಡ್ ಓವರ್
ಡೆಸಿಗ್ನೇಷನ್
ಯಾಕೆ ಕನ್ಸ್ಟ್ರಕ್ಷನ್ ಸೈಟ್ ಯೂಸ್ ಮಾಡ್ತಿದ್ಯಾ ನೀನು?
ನಮ್ಗೆ ಇನ್ನೂ ಹ್ಯಾಂಡ್ ಓವರ್ ಆಗಿ
ಆಪರೇಷನ್ಸ್ ಯಾಕೆ ಸ್ಟಾರ್ಟ್ ಮಾಡಿದೆ ಕನ್ಸ್ಟ್ರಕ್ಷನ್ ಇಟ್ಕೊಂಡು?
ನಮ್ಗೆ ಇನ್ನೂ ಹ್ಯಾಂಡ್ ಓವರ್ ಆಗಿಲ್ಲ ಸರ್ ಅದು.
ನಿಂತಪ್ಪ ನಂತಪ್ಪ
ಮಾಡಿಲ್ಲ ಅಂದ್ರೆ ಕೆಲಸ ಹೆಂಗ್ರಿ ಮಾಡ್ತೀರಾ ನೀವು?
ಯಾರ್ದು ಸ್ಕೋಪ್ ಆಫ್ ವರ್ಕಪ್ಪ ಇದು? ಸಿಂಡ ಯಾರು ಹೆಡ್ ಯಾರು?
ಆಪರೇಷನ್ಸ್ ಯಾಕೆ ಸ್ಟಾರ್ಟ್ ಮಾಡಿದೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ನೀನ್ ಮತ್ತೆ?
ಅವ್ರು ಬರ್ಬೇಕು ತಾನೆ, ಯಾರೋ ಜೂನಿಯರ್ ಕಳ್ಸ್ಬಿಟ್ರೆ ಎಲ್ಲ ಇದೇನೆ. ನಾವು ಎರಡ್ ಮೂರ್ ಸಲ ಉಗಿದು.
ಎಷ್ಟ್ ಸತಿ ಕೇಳೋದು, ಒಬ್ಬರು ರೆಸ್ಪಾನ್ಸಿಬಿಲಿಟಿ ತಗೊಂಡು ಒಂದು ಆನ್ಸರ್ ಕೊಡಕ್ಕಾಗಲ್ಲ. ನಿಲ್ಸ್ರಿ ಕಂಪನಿನ, ಮತ್ತೆ ನಡ್ಸ್ಬೇಡ್ರಿ. ನಾನು ಎಂ ಎನ್ ಸಿ ಎಲ್ಲ ಐದು ವರ್ಷ ಕೆಲಸ ಮಾಡ್ರೋನು, ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂದ್ರೆ ಏನ್ ಸಮಾಚಾರ?
ಫಸ್ಟ್ ಕರ್ಸಿ ಲೇಬರ್ಸ್ನ ಕರ್ಸಿ, ಒಂದು ನೂರು ಜನ, ಆ ಕಡೆ ಐವತ್ತು ಜನ, ಈ ಕಡೆ ಐವತ್ತು ಜನ
ನಿಲ್ಸ್ರಿ ಇವಾಗ. ಏನ್ ಬೆಳಗ್ಗೆ ಆರೂವರೆ ಕಳ್ಸಿರೋದು ತಹಸೀಲ್ದಾರ್ನ ಇಲ್ಲಿ. ಒಬ್ರು ತಿರುಗಿ ನೋಡೋರು ಇಲ್ಲ ಅಂದ್ರೆ ಸಾಯ್ಲಿ ಅಂತನ ಜನನ ನಿಮ್ಗೆ ಇರೋದು. ಅಲ್ಲಿ ನೀರ್ ಸ್ಟಾಪ್ ಆನ್ ಮಾಡುವ ಫಸ್ಟ್, ಇನ್ಲೆಟ್ ನೀರ್ ಸ್ಟಾಪ್ ಮಾಡ್ಸಲ್ಲಿ. ಕೂತ್ಬೋದ ಇವರು ರಾತ್ರಿ ರಾತ್ರಿ? ಏನಾಗಿ ಏನ್ ಮಾಡಿದೀರಾ ಬೆಳಿಗ್ಗೆಯಿಂದ? ಏನ್ ಮಾಡಿ ಯಾವ ನಾವು ಇನ್ಚಾರ್ಜು ಇಲ್ಲಿ ಕಳಿಸ್ರಿ, ಇಲ್ಲ ಅಂದ್ರೆ ಇಲ್ಲ ಬಾಗ್ಲಾಕ್ಸ್ತೀನಿ ಈಗ. ಕಂಪನಿ ಮುಂದೆ ಹೋಗಿ ನಾನು ಕುತ್ಕೊಂತೀನಿ ಈಗ, ಬಾಗ್ಲಾಕ್ಸೆ ಹಾಕ್ಸ್ತೀನಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿಯೇ? ನಮ್ಮ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವರು? ಇವ್ರು ಹುಚ್ಚೆ ಕುಡಿಯಕ್ಕ ಬಂದಿರೋದಿಲ್ಲೇ? ಅಲ್ಲಿ ಬಂದು ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗೆ ಬಿಟ್ಟವ್ರೆ ಬೇವರ್ಸಿಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡು ಮನೆಗೆ ಹೋಗಕ್ ಹೇಳ್ರಿ.
ಹೇಳಿ ಇಂಡಸ್ಟ್ರಿ.
ಹಾ, ಏನಕ್ಕೆ ಫೋಟೋ ಫೋಟೋಕ್ ಪೋಸ್ ಕೊಡಕ್ ಅವೆಲ್ಲ? ಮೊನ್ನೆ ಯಾವ್ದೋ ಸಂರಕ್ಷಣಾ ದಿನಕ್ಕೆ ಹೋಗಿದ್ರಲ್ಲ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದು ಕಲ್ಯಾಣಿ ಕ್ಲೀನ್ ಮಾಡಕ್ಕೆ. ಹಲೋ ಸರ್, ಫೋಟೋಕ್ ಪೋಸ್ ಕೊಡಕ್ಕೆ ಅವೆಲ್ಲ.
ಇಲ್ಲಿ ಹಳ್ಳಿಗಳೇ ಹಳ್ಳಿಗಳೇ ಹಾಳಾಗೋತಾವೆ. ಒಬ್ರು ಬಂದಿಲ್ಲ ಇಲ್ಲಿ ಅವರು ಯಾರು ಕಂಪ್ನಿಯವರು. ನೀರ್ ಸ್ಯಾಂಪಲ್ ತಗೊಂಡೆ ನಮ್ಮ ಅವ್ರ ಎನ್ವೈರನ್ಮೆಂಟಲ್ ಆಫೀಸರ್ ಇಲ್ಲಿ
ಅವ್ರ ಪಿ ಡಿ ಬಂದಿದ್ದಾರಂತೆ, ಅವ್ರನ್ನು ಒಳಗ್ ಬಿಡ್ತಾ ಇಲ್ಲ.
ಇದು ಅವ್ರ ವ್ಯಾಪ್ತಿಗೆ ಬರಲ್ವಂತೆ.
ತಗೊಂಡೇನ್ರಿ ಮೇಡಮ್? ಅದು ಇಲ್ಲಿ ಸ್ಯಾಂಪಲ್ ತಗೊಂಡ್ರಾ?
ಸೀನಿಯರ್ ಎನ್ವೈರನ್ಮೆಂಟಲ್ ಆಫೀಸರ್ ಯಾರು? ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ನಿಮ್ಮಲ್ಲಿ? ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಯಾರ್ರೀ?
ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಇಲ್ಲ.
ಇವಾಗ ಇದನ್ನ ಸ್ಯಾಂಪಲ್ ಕಲೆಕ್ಟ್ ಮಾಡಕ್ ಅವರೇ ಬರ್ಬೇಕಾ? ನೀವು ತಗೊಳಕ್ಕಾಗಲ್ವಾ? ಫಸ್ಟ್ ಇಲ್ಲಿಂದ ಕಲೆಕ್ಟ್ ಮಾಡಿ. ಸರಿ, ಯಾರನ್ನಾದ್ರೂ ಇಲ್ಲಿ ಕಲೆಕ್ಟ್ ಮಾಡಿ, ಯಾವ ನೀರ್ ಬಿಡ್ತವ್ರೆ ಅಂತ ಅವ್ರು ಕೊಡೋಣ.
ಇವರು ಸರ್, ಫ್ಯಾಕ್ಟ್ರಿ ಅವರು ಒಬ್ರು ಒಂದು ಚೂರು ರೆಸ್ಪೆಕ್ಟ್ನೆಸ್ ಕೊಡ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳೇ ರೆಸ್ಪೆಕ್ಟ್ನೆಸ್ ಕೊಡ್ತಾ ಇಲ್ಲ. ಒಬ್ಬೇ ಒಬ್ಬ ಫ್ಯಾಕ್ಟ್ರಿ ಅವ್ನು ಬಂದಿಲ್ಲ, ಅಧಿಕಾರಿಗಳು ಬಂದ್ರು ಕೂಡ. ತಹಶೀಲ್ದಾರ್ madam, E O madam, E O sir ಎಲ್ಲಾರು ಬಂದವ್ರೆ. ಫ್ಯಾಕ್ಟ್ರಿ ಅವನು ಒಬ್ಬರು ಕೂಡ ಇಲ್ಲಿ ಬಂದಿಲ್ಲ.
I'm, I'm care about ruining the underwater. I'm care about your life. You're bloody ruining the underground water.
You ask them. You ask them. How dangerous it is.
Who's who the hell is in charge here?
Come, police, go back.
Hey, who the bloody hell is in charge here?
It's danger.
Who the bloody hell is in charge here?
One more time. Danger. Danger.
I need the person who's in charge here.
Okay, danger. I last time I I told already.
First time I'm telling you.
You danger. Okay.
Hello hello.
ಅವನೇನೋ ಹೇಳ್ತಾನೆ
ಅಲ್ಲ, ಇದು
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನಡು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.